ಇದು ನೋಡಿ, ಸಿಲ್ವರಲ್ಲಿ ಎಂಗೇಜ್ಮೆಂಟ್ ರಿಂಗು. ಎಂಗೇಜ್ಮೆಂಟ್ ರಿಂಗ್ ಅಂತಲೂ ಕರೀತಾರೆ, ಕಪಲ್ ರಿಂಗ್ ಅಂತ ಹೇಳಿ ಕೂಡ ಕರೀತಾರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ನಿಮಗೆ ಸಿಲ್ವರ್ ರಿಂಗ್ಸ್ ಮತ್ತು ಸಿಲ್ವರ್ ಬ್ರೇಸ್ಲೈಟ್ ಹಾಗೆ ಸಿಲ್ವರ್ ಫ್ಯಾನ್ಸಿ ಕಡಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಫುಲ್ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈಗ ನೀವು ನೋಡ್ತಾ ಇರೋ ಕಲೆಕ್ಷನ್ಸ್ ಬಂದುಬಿಟ್ಟು ಶ್ರೀ ಬಸವೇಶ್ವರ ಜುವೆಲರ್ಸ್, ಬೇಲೂರು. ಬೇಲೂರು ಸುತ್ತಮುತ್ತ ಇರೋರು ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಇನ್ನು ಸಿಲ್ವರ್ ರಿಂಗ್ಸ್ ಸ್ಟಾರ್ಟಿಂಗ್ ಪ್ರೈಸ್ ಹೇಳೋದಾದರೆ 200 ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸು. ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ವೆಯ್ಟ್ ಜಾಸ್ತಿ ಆದಂಗೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಮಿನಿಮಮ್ಮು 200 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಒಂದ್ಸಲ ನೀವು ಶಾಪ್ಗೆ ವಿಸಿಟ್ ಮಾಡಿ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಷನ್ ಆಗುತ್ತೆ, ಅಷ್ಟು ಕಲೆಕ್ಷನ್ಸ್ ಇದೆ. ಸಿಂಪಲ್ ಡಿಸೈನ್ಸಿಂದ ಹಿಡಿದು ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ಡಿಸೈನ್ಸ್ ಕೂಡ ಇದೆ. ಇನ್ನು ಸಿಲ್ವರ್ ರಿಂಗ್ನ ನಾವು ಡೈಲಿ ಏನಾದರೂ ಯೂಸ್ ಮಾಡೋದಾದರೆ ಸ್ಟೋನ್ ಬಿದ್ದೋದ್ರೆ ಲುಕ್ ಹೊರಟೋಗುತ್ತೆ ಅಂತ ಅನ್ನಿಸ್ತಿರುತ್ತೆ ಅಲ್ವಾ? ಯಾವುದೇ ಕಾರಣಕ್ಕೂ ಸ್ಟೋನ್ ಬಿದ್ದೋಗಲ್ಲ. ನಮ್ಮಮ್ಮ ಕೂಡ ಸುಮಾರು ವರ್ಷಗಳಿಂದ ಯೂಸ್ ಮಾಡ್ತಿದ್ದಾರೆ, ನನ್ನ ಹತ್ರನೂ ಇದೆ. ನನ್ನ ಫ್ರೆಂಡ್ಸ್ಗಳು ಕೂಡ ಸುಮಾರು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ. ಸ್ಟೋನ್ ಬಿದ್ದೋಗಲ್ಲ, ತುಂಬ ಗಟ್ಟಿಯಾಗಿ ಕೂರಿಸಿರ್ತಾರೆ ಈ ಸ್ಟೋನ್ಗಳನ್ನು. ಇದು ನೋಡಿ, ಸಿಲ್ವರಲ್ಲಿ ಎಂಗೇಜ್ಮೆಂಟ್ ರಿಂಗು. ಎಂಗೇಜ್ಮೆಂಟ್ ರಿಂಗ್ ಅಂತಲೂ ಕರೀತಾರೆ, ಕಪಲ್ ರಿಂಗ್ ಅಂತ ಹೇಳಿ ಕೂಡ ಕರೀತಾರೆ. ಕೆಲವರು ಡೈಲಿ ಗೋಲ್ಡ್ ಹಾಕೋದಕ್ಕೆ ಇಷ್ಟಪಡಲ್ಲ, ಅಂಥವ್ರು ಈ ಥರ ಸಿಲ್ವರ್ ರಿಂಗ್ನ ತಗೊಂಡು ಯೂಸ್ ಮಾಡ್ಬೋದು. ಅಷ್ಟೇ ಅಲ್ಲ ನೋಡಿ, ಇದು ಸ್ವಲ್ಪ ಪ್ಲಾಟಿನಮ್ ಲುಕ್ ಕೂಡ ಕೊಡ್ತಾ ಇದೆ, ಚೆನ್ನಾಗಿದೆ. ಇನ್ನು ಈ ಥರ ರಿಂಗ್ಗಳು ಕಪಲ್ಸ್ ಮಾತ್ರ ಅಷ್ಟೇ ಅಲ್ಲ, ಫ್ರೆಂಡ್ಸ್ಗಳು ಕೂಡ ಯೂಸ್ ಮಾಡ್ಬೋದು. ಬೆಸ್ಟ್ ಫ್ರೆಂಡ್ ಅಂತ ಮೆನ್ಷನ್ ಮಾಡಿರ್ತಾರೆ, ಫ್ರೆಂಡ್ಸ್ ಫಾರ್ ಎವರ್ ಅಂತ ಮೆನ್ಷನ್ ಮಾಡಿರ್ತಾರೆ. ಆ ಥರ ರಿಂಗ್ಗಳನ್ನು ಫ್ರೆಂಡ್ಸ್ ತೊಗೊಂಡು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದು ನೋಡಿ, ಗೋಲ್ಡಲ್ಲಿ ನೋಡಿರ್ತೀರ ಸಾಮಾನ್ಯ ಈ ಥರ ಡಿಸೈನು, ಒಂಕಿ ಡಿಸೈನ್ಸ್ ಅಂತ ಹೇಳಿ ಕರೀತಾರೆ. ಇದು ನೋಡಿ, ಈಗ ಟ್ರೆಂಡಿಂಗಲ್ಲಿ ನಡೀತಿರೋ ಡಿಸೈನ್ಸು ಆಮೆ ರಿಂಗು. ಎಲ್ಲರೂ ಕೂಡ ಆಮೆ ರಿಂಗ್ ಯೂಸ್ ಮಾಡ್ತಾರೆ, ಅದೃಷ್ಟ ಬರುತ್ತೆ ಅಂತ ಅಂದ್ಕೊಂಡು. ಇದು ನೋಡಿ, ವೈಟ್ ಸ್ಟೋನ್ ಇದೆ. ಇದರಲ್ಲಿ ವೆರೈಟೀಸ್ ಆಫ್ ಡಿಸೈನ್ಸ್, ಕಲರ್ಸ್ ಇದೆ. ವೈಟ್ ಇದೆ, ಗ್ರೀನ್ ಇದೆ, ಬ್ಲೂ ಇದೆ. ಸ್ಮಾಲ್ ಸೈಜ್ ಇರೋ rings girls collection, big size ಇರೋದು ಜೆಂಟ್ಸ್ ಬಾಯ್ಸ್ ಕಲೆಕ್ಷನ್ನು. ಇದು ನೋಡಿ, ಜೆಂಟ್ಸ್ ಕಲೆಕ್ಷನ್ ಇದೆಲ್ಲ. ಇವರಿಗೂ ಕೂಡ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ. ಇದು ನೋಡಿ, ಜೆಂಟ್ಸ್ ರಿಂಗಲ್ಲಿ ಸಿಂಹದ ತಲೆ ಇದೆ ಈ ರಿಂಗಲ್ಲಿ. ಇದು ನೋಡಿ, ಶಿವನ್ ಮುಂದೆ ನಂದಿ ಕೂತಿರುತ್ತಲ್ಲ ಬಸವಣ್ಣ, ಆ ಥರ ಡಿಸೈನ್ಸ್ ಇದು, ಬಸವಣ್ಣನ ಡಿಸೈನು. ಜೆಂಟ್ಸ್ಗೂ ಇಷ್ಟೇ ಡಿಸೈನ್ಸ್ ಅಲ್ಲ, ಇನ್ನೂ ವೆರೈಟಿ ಡಿಸೈನ್ಸ್ ಇದೆ. ನಾನು ಜಾಸ್ತಿ ತೋರಿಸೋದಕ್ಕೆ ಹೋಗಿಲ್ಲ. ಬನ್ನಿ ಈಗ ಗರ್ಲ್ಸ್ದು ಬ್ರೇಸ್ಲೆಟ್ ನೋಡ್ಕೊಂಬರೋಣ. ಈಗ ನೀವು ನೋಡ್ತಾ ಇರೋದು silver bracelet. Silver with gold polish ಇರೋವಂಥ ಬ್ರೇಸ್ಲೆಟ್ಸ್ ಕೂಡ ಇದೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ರಾಯಲ್ ಲುಕ್ ಕೊಡುತ್ತೆ ಅಂತ. ಇದು ಫಂಕ್ಷನ್ ವೇರ್ ಕೂಡ ಮಾಡ್ಬೋದು, ಡೈಲಿ ವೇರ್ ಕೂಡ ಮಾಡ್ಬೋದು. ನಿಮ್ಗೆ ಅನ್ನಿಸ್ತಿರುತ್ತೆ ಅಲ್ವಾ, ಡೈಲಿ ವೇರ್ ಮಾಡಿದ್ರೆ ಸ್ಟೋನ್ ಬಿದ್ದೋದ್ರೆ ಏನು ಮಾಡೋದು ಅಂತ. ನೋಡಿ, ಬ್ರೇಸ್ಲೆಟ್ ಬಿದ್ದೋದ್ರೂ ಸ್ಟೋನ್ ಬಿದ್ದೋಗಲ್ಲ, ಅಷ್ಟು ಚೆನ್ನಾಗಿದೆ, ಗಟ್ಟಿಯಾಗಿ ಕೂರಿಸಿರ್ತಾರೆ ಸ್ಟೋನ್ನ.
ಇನ್ನು ಮಿನಿಮಮ್ ಪ್ರೈಸ್ ಅಂತ ಹೇಳೋದಾದರೆ 1000 ರುಪೀಸಿಂದ ಸ್ಟಾರ್ಟಿಂಗ್ ಪ್ರೈಸು. ಕಡಿಮೆ ಕೂಡ ಆಗ್ಬೋದು, ಜಾಸ್ತಿ ಕೂಡ ಆಗ್ಬೋದು. ಪ್ರೈಸು ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಪರ್ಚೇಸ್ ಮಾಡೋ ದಿನ ಸಿಲ್ವರ್ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಬ್ರೇಸ್ಲೆಟ್ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಡಿಸೈನ್ಸ್ ಇದೆ. ನೀವು ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ನೀವೀಗ ನೋಡ್ತಾ ಇರೋದು ಸಿಲ್ವರ್ ಫ್ಯಾನ್ಸಿ ಬ್ಯಾಂಗಲ್. ಬ್ಯಾಂಗಲ್ ಅಂತಲೂ ಹೇಳ್ತಾರೆ, ಸಿಲ್ವರ್ ಫ್ಯಾನ್ಸಿ ಕಡ ಅಂತಲೂ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು, ಎಷ್ಟು ರಾಯಲ್ ಲುಕ್ ಕೊಡ್ತಿದೆ. ಫಂಕ್ಷನ್ ವೇರ್ಗಂತೂ ತುಂಬ ಚೆನ್ನಾಗಿದೆ ಈ ಡಿಸೈನ್ಸು. ಇನ್ನು ಸ್ಟಾರ್ಟಿಂಗ್ ಪ್ರೈಸ್, ಮಿನಿಮಮ್ ಪ್ರೈಸ್ ಅಂತ ಹೇಳೋದಾದರೆ ಇದು ಕೂಡ 1000 ರುಪೀಸಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗೆ ವೆಯ್ಟ್ ಜಾಸ್ತಿ ಆಗ್ತಾ ಹೋದಂಗೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಈ ಡಿಸೈನ್ ಅಂತೂ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ನೋಡಿ ಸ್ಕೆಲಿಟನ್ ಹೆಡ್ಡು. ಈ ಡಿಸೈನು ಕೆಲವರು ಇಷ್ಟಪಡೋರು ಇರ್ತಾರೆ, ಅಂಥವ್ರಿಗೆ ತುಂಬ ಇಷ್ಟ ಆಗ್ಬೋದೇನೋ. ಈ ಡಿಸೈನ್ ನೋಡಿ ತುಂಬ ಸಿಂಪಲ್ಲಾಗಿದೆ. ಇದನ್ನು ಹಾಗೆ ಟ್ವಿಸ್ಟ್ ಮಾಡಿ ತೆಗೆದು ಹಾಗೇ ಹಾಕ್ಬೋದು. ತುಂಬ ಚೆನ್ನಾಗಿದೆ ಈ ಡಿಸೈನು. ಇದು ನೋಡಿ ಒಂಥರ ಡಿಫ್ರೆಂಟಾಗಿದೆ. ಆ ಹುಕ್ನ ಹೋಲ್ಗೆ ಜಾಯಿಂಟ್ ಮಾಡಿದ್ರೆ ಲಾಕ್ ಆಗುತ್ತೆ. Different design. ಇಷ್ಟೇ ಅಲ್ಲ, ಇನ್ನೂ ತುಂಬ ತುಂಬ ವೆರೈಟಿ ಡಿಸೈನ್ಸ್ ಇದೆ. ನಾನಿಲ್ಲಿ ಕಮ್ಮಿ ತೋರಿಸಿದ್ದೀನಿ, ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ. ನೀವು ಡೈರೆಕ್ಟಾಗಿ ಶಾಪ್ಗೆ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಎನಿವೇ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.